ನಮಸ್ಕಾರ, welcome back to my channel. ಇವತ್ತು ನಾವು ಮೈಸೂರಲ್ಲಿರೋ ಒಂದು ಮಾಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇದು ನನ್ನ ಔಟ್ಫಿಟ್. ಸುಮಾರು ಒಂದು 4-5 ಇಯರ್ಸ್ ಆಗಿತ್ತು ಈ ಡ್ರೆಸ್ ಹಾಕಿ. ಇದು ನನ್ನ ಕಾಲೇಜಿಗೆ ಹೋಗಬೇಕಾದ್ರೆ ಹಾಕೋತಾ ಇದ್ದೆ. ಈಗ ಮತ್ತೆ ಫಿಟ್ ಆಗ್ತಾಯಿದೆ. ನಾನು ವೆಯ್ಟ್ಲೆಸ್ ಆಗಿದ್ದೀನಿ, ಹಾಗಾಗಿ ಹಾಕ್ಕೊಂಡಿದ್ದೆ. ಈಗ ಮಾಲ್ ಹತ್ರ ಬಂದ್ವಿ. ನಾನು, ನನ್ನ ಹಸ್ಬೆಂಡ್ ಮತ್ತು ಮಕ್ಕಳು ಬಂದಿದ್ವಿ. ನಮ್ಮ ಮನೆಯವರು ಮಕ್ಕಳನ್ನ ಕರ್ಕೊಂಡು ಮುಂದೆ ಹೋಗ್ತಾಯಿದ್ರು. ನಾನು ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೆ. ಮಕ್ಕಳಿಗೋಸ್ಕರ ಆಟ ಆಡೋಕ್ಕೆ ಅಂತ ಒಂದು ಸೆಕ್ಷನ್ ಮಾಡಿರ್ತಾರಲ್ಲ, ಅದನ್ನು ಹುಡ್ಕಾಡ್ತಾ ಇದ್ವಿ. ಹಾಗೆ ಮಕ್ಕಳನ್ನ ನಿಲ್ಲಿಸಿ ಕೆಲವೊಂದು ಫೋಟೋಗಳನ್ನ ತೆಕ್ಕೊಂಡ್ವಿ. ನನಗಂತೂ ಈ ಎಕ್ಸಿಲೇಟರ್ ಅಂದರೆ ತುಂಬಾ ಭಯ. ಅದನ್ನು ಹತ್ಕೊಂಡು ಬಂದಿದ್ದೆ, ಇನ್ನೂ ಸ್ವಲ್ಪ ಭಯದಲ್ಲೇ ಇದ್ದೆ ನಾನು. ಅಂದರೆ ಸುಮಾರು ವರ್ಷಗಳಾಗಿತ್ತಲ್ಲ, ಹಾಗಾಗಿ ನನಗೆ ಅದರಲ್ಲಿ ಹೋಗೋಕ್ಕೆ ಬರೋಕ್ಕೆಲ್ಲ ಸ್ವಲ್ಪ ಹಿಂಸೆ ಅಂತ ಅನ್ನಿಸ್ತಾ ಇತ್ತು. ಮೆಟ್ಲಲ್ಲಿ ಹೋಗೋದೇ ನನಗೆ ತುಂಬ ಕಂಫರ್ಟ್ ಅಂತ ಅನ್ನಿಸ್ತಾ ಇತ್ತು. ಹೇಗಪ್ಪ ಮತ್ತೆ ಇಳಿಯೋದು ಅಂತ ಆಲೋಚನೆ ಮಾಡ್ತಾಯಿದ್ದೆ. ಈಗ ಮಕ್ಕಳನ್ನ ಆಟ ಆಡಿಸೋ ಸೆಕ್ಷನ್ ಇತ್ತಲ್ಲ, ಅಲ್ಲಿಗೆ ಬಂದ್ವಿ. ತುಂಬ ಕಡೆ ಕೇಳಿ ನೋಡಿದ್ವಿ. ಅವರು ಇಷ್ಟು ಚಿಕ್ಕ ಮಕ್ಕಳಿಗೆ ಆಟ ಆಡೋಕ್ಕೆ ಇಲ್ಲಿ ಬಿಡೋಕ್ಕಾಗಲ್ಲ, ಇನ್ನೊಂದು ಸೆಕ್ಷನ್ ಇದೆ ಕೆಳಗಡೆ, ಅಲ್ಲಿ ಹೋಗಿ ನೋಡಿ ಅಂತ ಹೇಳಿದರು. ಇವನಿಗೆ ಇನ್ನೂ 3 ಇಯರ್ಸ್, ಅವಳಿಗೆ ಇನ್ನೂ ಕಂಪ್ಲೀಟ್ ಆಗಿರಲಿಲ್ಲ. ಹಾಗಾಗಿ ಅವರು ಬೇಡ, ನೆಕ್ಸ್ಟ್ ಯಾವುದಾದ್ರೂ ಬೇರೆ ಸೆಕ್ಷನ್ ಇರುತ್ತೆ ನೋಡಿ, ಅಲ್ಲಿ ಹೋಗಿ ಕೆಳಗಡೆ ಅಂತ ಹೇಳಿದರು. ಮತ್ತು ಈಗ ಅಲ್ಲಿಂದ ಕೆಳಗಡೆಗೆ ಹೋಗ್ತಾ ಇದ್ವಿ. ಮಕ್ಕಳಂತೂ ತುಂಬಾ ಖುಷಿಯಾಗಿದ್ದರು. ಯಾಕೆಂದರೆ ಅವರಿಗೆ ಆಟ ಆಡೋ ಸಾಮಾನು ಮತ್ತು ಜನಗಳು ಮತ್ತು ಪಾಪುಗಳು ಎಲ್ಲರನ್ನೂ ನೋಡಿ ಒಂಥರ ಖುಷಿ ಆಗ್ತಾಯಿತ್ತು. ಅವರಿಗೆ ಲೈಟಿಂಗ್ಸು ಮತ್ತು ಈ ಥರ ಮಿಷಿನ್ಗಳು ಎಲ್ಲ ನೋಡಿ ಎಲ್ಲನೂ ಮುಟ್ಟಿ ಮುಟ್ಟಿ ನೋಡ್ತಾಯಿದ್ರು. ಈ ಥರ ಅವರು ನೋಡೋದನ್ನ ನೋಡಿ ನಮಗೂ ತುಂಬಾ ಖುಷಿ ಆಗ್ತಾಯಿತ್ತು. ಈಗ ಕೆಳಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಮಕ್ಕಳಿಬ್ರು ತುಂಬಾ ಆಟ ಆಡಿಕೊಂಡು ಚೆನ್ನಾಗಿ ಜಾಲಿಯಾಗಿ ಓಡಾಡಿಕೊಂಡು ಆಟ ಆಡ್ಕೋತಾ ಇದ್ದರು. ನಾನು ಪಾಪುನ ಕರ್ಕೊಂಡೆ ಮತ್ತು ನಮ್ಮ ಮನೆಯವರು ಜಸ್ವಿಕ್ನ ಕರ್ಕೊಂಡು ಹೋಗ್ತಾಯಿದ್ರು. ಇಬ್ಬರನ್ನು ಬ್ಯಾಲೆನ್ಸ್ ಮಾಡಬೇಕು ಅಂತ ಅಂದರೆ ಒಬ್ರನ್ನ ಒಬ್ಬರು ನೋಡ್ಕೋಬೇಕಾಗುತ್ತೆ, ಇನ್ನೊಬ್ರನ್ನ ಇನ್ನೊಬ್ಬರು ನೋಡ್ಕೋಬೇಕಾಗತ್ತೆ. ಈಗ ಇಲ್ಲಿ ಇದೇ ಸೆಕ್ಷನ್ನ ಪ್ಲೇ ಸೆಕ್ಷನ್ ಇದು ಮಕ್ಕಳಿಗೆ ಅಂತ, ಹಾಗಾಗಿ ಇಲ್ಲಿಗೆ ಬಂದ್ವಿ. ಸ್ವಲ್ಪ ಫೋಟೋಸ್ನ ಕ್ಯಾಪ್ಚರ್ ಮಾಡಿಕೊಂಡ್ರು. ನಾನು ಅವರು ಫೋಟೋನ ಕ್ಯಾಪ್ಚರ್ ಮಾಡೋದನ್ನ ವೀಡಿಯೋ ಮಾಡ್ಕೊತಾ ಇದ್ದೆ, ಒಂದು ಮೆಮೊರಿಗೆ ಇರಲಿ ಅಂತ ಅಂದ್ಬಿಟ್ಟು. ಈಗ ಪ್ಲೇ ಸೆಕ್ಷನ್ ಒಳಗೆ ಎಂಟರ್ ಆದ್ವಿ. ಅಲ್ಲಿ ತನ್ವಿಕನ ಬಿಡಲಿಲ್ಲ, ಯಾಕೆ ಅಂದರೆ ಅವಳು 2 ಇಯರ್ಸ್ ಅಂಡರ್ ಇದ್ದಾಳೆ ಅಂತ ಅಂದ್ಬಿಟ್ಟು ಅವಳನ್ನ ಬಿಡಲಿಲ್ಲ. ಜಸ್ವಿಕ್ನ ಮಾತ್ರ ಬಿಟ್ಟರು. ಜಸ್ವಿಕ್ ತುಂಬ ಹೊತ್ತು ಆಟಾಡ್ಕೊಂಡ. ಇದಕ್ಕಿಂತ ಮುಂಚೆ ಒಂದು ಪಾಪು ಚಿಕ್ಕ ಹುಡುಗಿನ ಬಿಟ್ಟು ಅಲ್ಲಿಂದ ಮೇಲಿಂದ ಅವಳು ಜಾರಿ ಅವಳಿಗೇನೋ ಪ್ರಾಬ್ಲಮ್ ಆಯಿತು ಅಂತ ಅಂದ್ಬಿಟ್ಟು ಅಲ್ಲಿರೋ ವರ್ಕರ್ಸ್ ಬಿಡಲಿಲ್ಲ.
ತನ್ವಿಕನ. ತನ್ವಿಕ ತುಂಬಾ ಹೋಗಬೇಕು ಹೋಗಬೇಕು ಅಂತ ಹಠ ಮಾಡ್ತಾಯಿದ್ಲು. ಅಲ್ಲಿಂದ ಅವಳು ನೋಡ್ತಾಯಿದ್ಲು, ಒಳಗಡೆ ಹೋಗೋಕ್ಕೆ ಟ್ರೈ ಮಾಡ್ತಾಯಿದ್ಲು. ಒಳಗಡೆ ಬಾಲೆಲ್ಲನೂ ತಗೊಂಡು ಆಟಾಡೋಣ ಅಂತ ತುಂಬಾ ಆಸೆ ಪಡ್ತಾಯಿದ್ಲು. ಆದರೆ ಅವರು ಅಡ್ಡಕ್ಕೆ ನಿಂತಿದ್ದರು, ಬೇಡ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಕಷ್ಟ ಮೇಡಮ್, ನೀವು ಬಿಡಬೇಡಿ, ಚಿಕ್ಕ ಮಗುನ, ದೊಡ್ಡವನಾದರೆ ಪರವಾಗಿಲ್ಲ ಅಂತ ಹೇಳಿದರು. ಹಾಗಾಗಿ ನಾನು ಅವನ್ನ ಮಾತ್ರ ಬಿಟ್ಟು ಅವನ್ನ ಮಾತ್ರ ನೋಡ್ಕೊತಾ ಇದ್ದೆ. ನಮ್ಮ ಮನೆಯವರು ತನ್ವಿಗೆ ಬಿಡಲಿಲ್ವಲ್ಲ ಅಂತ ಅಂದ್ಬಿಟ್ಟು ಅವರು ತನ್ವಿನೂ ಕೂಡ ಆಟ ಆಡೋ ಅಂಥದ್ದು ಇನ್ಯಾವುದಾದ್ರು ಪ್ಲೇಸಸ್ ಇದೆಯಾ ನೋಡ್ಕೊಂಬರ್ತೀನಿ ಅಂತ ಅಂದ್ಬಿಟ್ಟು ಕೆಳಗಡೆ ಹೋಗಿದ್ದರು. ನಾನು ಇವರಿಬ್ಬರನ್ನ ನೋಡ್ಕೊತಾ ಇದ್ದೆ. ಜಸ್ವಿಕ್ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡ. ತನ್ವಿಕಾ ಹೋಗ್ತೀನಿ ಹೋಗ್ತೀನಿ ಅಂತಿದ್ಲು. ನಾನು ಏನೇನೋ ಸಮಾಧಾನ ಮಾಡಿ ಸುಮ್ಮನಿರಮ್ಮ ಅಂತ ಹೇಳ್ಬಿಟ್ಟು ಅಲ್ಲೇ ಇರಿಸ್ಕೊಂಡ ಇದ್ದೆ. ಜಸ್ವಿಕ್ ತುಂಬಾ ಹ್ಯಾಪಿಯಾಗಿದ್ದ. ಅವ್ರು ಹೇಳೋದು ಕೂಡ ಒಂದು ರೀತೀಲಿ ಸರಿಯೇ ಅಂತ ಅನ್ನಿಸ್ತು ನನಗೆ. ಹೌದಲ್ವ, ಮಕ್ಳಿಗೇನಾದರೂ ಆದರೆ ಅವರು ಪಾಪ ಏನು ಮಾಡ್ತಾರಲ್ವ, ನಾವೇ ಹುಷಾರಾಗಿ ನೋಡ್ಕೋಬೇಕು ಅಂತ ಅಂದ್ಬಿಟ್ಟು ನಾನು ಹೊರಗಡೆ ನಿಲ್ಲಿಸ್ಕೊಂಡೈತೆ. ಅವಳು ಹೋಗಬೇಕು ಅಂತ ತುಂಬಾ ಟ್ರೈ ಮಾಡ್ತಾಯಿದ್ಲು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ನಾವು ಇಲ್ಲಿಂದ ಕೆಳಗೆ ಕರ್ಕೊಂಡು ಹೋಗೋಣ, ಕೆಳಗೆ ಏನಾದರೂ ಕಾರಲ್ಲಿ ಅಥವಾ ಬೈಕಲ್ಲಿ ಆ ಥರ ಏನಾದರೂ ಇಟ್ಟಿರ್ತಾರಲ್ಲ, ಅದರಲ್ಲೇ ಆಟಾಡ್ಸೋಣ ಅಂತ ಮತ್ತೆ ಕೆಳಗೆ ಕರ್ಕೊಂಡೋದ್ವಿ. ಎಕ್ಸಿಲೇಟರ್ ಅಂತಂದರೆ ನನಗೆ ಸ್ವಲ್ಪ ಭಯ. ಎಕ್ಸಿಲೇಟರ್ ಹತ್ತಬೇಕಾದ್ರೆ ಮತ್ತು ಇಳಿಬೇಕಾದ್ರೆ ನನಗೆ ಪಾಪು ಎತ್ಕೊಂಡು ಇಳಿಯೋಕ್ಕಾಗಲ್ಲ ಅಂತ ನಮ್ಮ ಮನೆಯವರೇ ಪಾಪು ಅವ್ರನ್ನ ನೋಡ್ಕೋತಾ ಇದ್ದರು. ನಾನು ಆವಾಗ ಒಬ್ಬಳೇ ಎಕ್ಸಿಲೇಟರಲ್ಲಿ ನಿಂತ್ಕೋತಾ ಇದ್ದೆ. ನನಗೆ ಪಾಪುನ ಎತ್ಕೊಂಡು ನಿಂತ್ಕೊಳ್ಳೋಕ್ಕೆ ಸ್ವಲ್ಪ ಭಯ ಅನ್ನಿಸ್ತಾ ಇತ್ತು. ಅಲ್ಲಿಂದ ಈಗ ಕೆಳಗೆ ಹೋದ್ವಿ. ಕೆಳಗಡೆ ಕಾರ್ ಸೆಕ್ಷನ್ ಇತ್ತು. ಕಾರ್ ಸೆಕ್ಷನಲ್ಲಿ ಏನಾದರೂ ಮಕ್ಕಳನ್ನ ಆಟಾಡಿಸ್ಬೋದು ಅಂತ ಅಂದ್ಬಿಟ್ಟು ಮತ್ತೆ ಕೆಳಗಡೆ ಹೋದ್ವಿ. ಈಗ ನನಗೆ ಸ್ವಲ್ಪ ಭಯ ಅನ್ನೋದು ಹೋಯಿತು. ಈಗ ಸ್ವಲ್ಪ ಅಭ್ಯಾಸ ಆದಂಗಾಯಿತು. ಕಾರ್ ಸೆಕ್ಷನ್ಗಿಂತ ಮುಂಚೆ ಅಲ್ಲಿ ಒಂದು ಟ್ರೈನ್ ಇತ್ತು. ಅದರಲ್ಲಿ ಎಲ್ಲರೂ ಚಿಕ್ಕ ಮಕ್ಕಳೆಲ್ಲ ಹೋಗ್ತಾಯಿದ್ರು. ಅದನ್ನು ನೋಡಿ ಜಸ್ವಿಕ್ ಹೋಗಬೇಕು ಅಂತ ಆಸೆ ಪಟ್ಟ. ಹಾಗಾಗಿ ಜಸ್ವಿಕ್ನ ಕೂರಿಸಿದ್ವಿ. ಆಮೇಲೆ ತನ್ವಿಕನೂ ಕೂತ್ಕೋಬೋದು ಅಂತ ಅವರು ಡ್ರೈವರ್ ಹೇಳಿದರು. ಆಮೇಲೆ ತನ್ವಿಕ ಜಸ್ವಿಕ್ ಇಬ್ಬರೂ ಕೂರಿಸಿದ್ವಿ. ಆಮೇಲೆ ನಾನು ಕೇಳಿದೆ, ನಾನು ಕೂಡ ಕೂತ್ಕೊಬೋದಾ ಅಂತ ಕೇಳಿದೆ. ಹೌದು ಮೇಡಮ್, ಕೂತ್ಕೋಬೋದು ಅಂತ ಅಂದರು. ನಮ್ಮ ಮನೆಯವ್ರನ್ನೂ ಕೇಳಿದೆ ಕೂತ್ಕೊಳ್ಳ ಅಂತ. ಅವರು ಹ್ಞೂ ಕೂತ್ಕೋ ಅಂತ ಅಂದರು. ಹಾಗಾಗಿ ನಾನು ಕೂಡ ಕೂತ್ಕೊಂಡೆ. ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು. ನಾನು ಯಾವಾಗಲೂ ನನ್ನ ಚಿಕ್ಕ ವಯಸ್ಸಿಂದ ಇವಾಗಲೂವರೆಗೂ ಯಾವಾಗಲೂ ಈ ಥರ ಟ್ರೈನಲ್ಲಿ ಹೋಗೇ ಇರಲಿಲ್ಲ. ಇವಾಗಲೇ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾನು ಜಸ್ವಿಕ್ ಅಂತೂ ತುಂಬ ಹ್ಯಾಪಿಯಾಗಿದ್ವಿ. ತನ್ವಿ ಸ್ವಲ್ಪ ಕನ್ಫ್ಯೂಷನಲ್ಲಿ ಇದ್ಲು, ಅವರಪ್ಪ ಎಲ್ಲಿ ಅಂತ ಅಂದ್ಬಿಟ್ಟು ಅವಳು ಹೊರಗೆಲ್ಲ ಕಿಟಕೀಲಿ ನೋಡ್ತಾಯಿದ್ಲು. ಎಲ್ಲೋಯ್ತು ಅಪ್ಪ ಅಂತ ಅಂದ್ಬಿಟ್ಟು ತುಂಬಾ ಥಿಂಕ್ ಮಾಡ್ತಾಯಿದ್ಲು. ನಾನು ಜಸ್ವಿ ಅಂತೂ ತುಂಬ ಹ್ಯಾಪಿಯಾಗಿದ್ವಿ. ವೀಲ್ಗೊಂದು ಬಸ್ ರೌಂಡ್ ಆ್ಯಂಡ್ ರೌಂಡ್ ಆ ಸಾಂಗ್ ಹಾಕಿದ್ರು. ನಾವು ಆ ಸಾಂಗ್ ಆಡ್ಕೊಂಡು ತುಂಬಾ ಹ್ಯಾಪಿಯಾಗಿ ಇದ್ವಿ. ಹೀಗೆ ಒಂದು 2 ರೌಂಡ್ಸ್ 3 ರೌಂಡ್ಸ್ ಮಾಲೆಲ್ಲ ಸುತ್ತಿಸಿದ್ರು. ಒಂದು 2-3 ರೌಂಡ್ಸ್ ಆದಮೇಲೆ ಸ್ಟಾಪ್ ಮಾಡಿದರು.
ತುಂಬಾ ಚೆನ್ನಾಗಿ ಅನ್ನಿಸ್ತು, ಮಕ್ಳಿಗೆ ಕೂಡ ತುಂಬಾ ಇಷ್ಟ ಆಯಿತು. ಈ ಥರ ಆಗಾಗ ಮಾಲ್ಗೆ ಅಥವಾ ಎಲ್ಲಾದರೂ ಕರ್ಕೊಂಡೋಗಿ ಈ ಥರ ನಾವು ಮಕ್ಕಳನ್ನ ಸ್ವಲ್ಪ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಅವ್ರಿಗೆ ಕೂಡ ತುಂಬಾ ಖುಷಿಯಾಗುತ್ತೆ. ಅವ್ರ ಜೊತೆ ಇದ್ದಿದ್ದು ಮೆಮೊರಿ ನಮಗೆ ಕೂಡ ತುಂಬಾ ಖುಷಿಯಾಗಿರುತ್ತೆ. ಈಗ ತನ್ವಿಕಾ ಸ್ವಲ್ಪ ನಾರ್ಮಲ್ ಮೂಡಿಗೆ ಬಂದಳು. ಈಗ ಸ್ವಲ್ಪ ಸಾಂಗ್ಗೆ ಕೈ ಕಾಲೆಲ್ಲ ಆಡಿಸ್ಕೊಂಡು ಸ್ವಲ್ಪ ಖುಷಿಯಾಗಿದ್ಲು. ನಾನು ಕೂಡ ಅವರಿಬ್ಬರಿಗೆ ಎಂಕರೇಜ್ ಮಾಡ್ತಾಯಿದ್ದೆ, ನೋಡಿ ಎಂಜಾಯ್ ಮಾಡಿ, ಹಾಡು ಹಾಡು ಜಸ್ವಿಕ್, ರೈಮ್ಸ್ ಹೇಳು ಜಸ್ವಿಕ್ ಅಂತ ಹೇಳ್ತಾ ಇದ್ದೆ. ಈಗ ನಾವು ಸೆಲ್ಫಿ ವಿಡಿಯೋ ಮಾಡಿಕೊಂಡು ತನ್ವಿಕಾನು ಯಾಕೆ ಮಗಳು ಸೈಲೆಂಟಾಗಿದೆಯಾ, ಚೆನ್ನಾಗಿ ಎಂಜಾಯ್ ಮಾಡು ಅಂತ ಹೇಳ್ತಾ ಇದ್ದೆ. ವಾವ್ ಟ್ರೈನ್ ಅಂತ ಅಂದ್ಬಿಟ್ಟು ಎಂಕರೇಜ್ ಮಾಡ್ತಾಯಿದ್ದೆ. ತನ್ವಿಕಾ ಆದರೂ ಕೂಡ ಅವರಪ್ಪನ ನೆನೆಸ್ಕೊಂಡು ತುಂಬ ಸ್ಯಾಡಾಗಿದ್ಲು. ಅವರಪ್ಪನ ಸ್ವಲ್ಪ ಸೆಕೆಂಡ್ ರೌಂಡ್ ತರ್ಡ್ ರೌಂಡಲ್ಲಿ ಅವರಪ್ಪನ ನೋಡಿದ್ಮೇಲೆ ಸ್ವಲ್ಪ ಸಮಾಧಾನ ಆದ್ಲು. ಅಲ್ಲಿವರೆಗೂ ಅವರಪ್ಪನ ಹುಡ್ಕಾಡ್ತಾ ಇದ್ಲು, ಎಲ್ಲೋಯ್ತು ಎಲ್ಲೋಯ್ತು ಅಂತ ಸ್ವಲ್ಪ ಕನ್ಫ್ಯೂಷನಲ್ಲಿದ್ಲು. ಆಮೇಲೆ ಅವರಪ್ಪನ ಸೈಡಿಂದ ನೋಡಿದ ಮೇಲೆ ಸ್ವಲ್ಪ ಡ್ಯಾನ್ಸ್ ಮಾಡೋದೆಲ್ಲ ಸ್ಟಾರ್ಟ್ ಮಾಡಿದ್ಲು. ಅಪ್ಪ ಅಪ್ಪ ಅಂತ ಕಿರ್ಚ್ತಾ ಇದ್ಲು. ಜಸ್ವಿಕ್ ಮಾತ್ರ ತುಂಬಾ ಅವನಿಗೆ ಇದೆಲ್ಲ ಅಭ್ಯಾಸ ಆಗಿರೋದ್ರಿಂದ ಅಪ್ಪ ನಿಂತಿರ್ತಾರೆ ಮತ್ತೆ ಹೋಗ್ಬೋದು ಅಂತ ಅವನಿಗೆ ಸ್ವಲ್ಪ ಅರ್ಥ ಆಗುತ್ತೆ. ಹಾಗಾಗಿ ಅವನೇನು ಆಟ ಆ ಥರ ಏನೂ ಮಾಡಲಿಲ್ಲ, ಆರಾಮಾಗಿದ್ದ. ಮಕ್ಕಳು ಈ ಥರ ತುಂಬಾ ಖುಷಿಯಾಗಿ ಡ್ಯಾನ್ಸ್ ಮಾಡೋದಾಗಿರ್ಬೋದು ಅಥವಾ ಅವರು ಎಕ್ಸ್ಪ್ರೆಷನ್ ತೋರಿಸೋದಾಗಿರ್ಬೋದು, ಅವ್ರು ಎಂಜಾಯ್ ಮಾಡೋದಾಗಿರ್ಬೋದು, ಅದನ್ನೆಲ್ಲ ನೋಡಿದಾಗ ತುಂಬಾ ಖುಷಿಯಾಗುತ್ತೆ. ನಾವು ಎಲ್ಲಿಗಾದರೂ ಕರ್ಕೊಬಂದಾಗ ಅವರು ಈ ಥರ ಖುಷಿಯಾಗಿದ್ದಾಗ ನಾವು ಕರ್ಕೊಬಂದಿದ್ದಕ್ಕೂ ಸಾರ್ಥಕ ಅಂತ ಅನಿಸುತ್ತೆ. ಈಗ ಟ್ರೈನ್ ಇಳಿದ್ಬಿಟ್ಟು ಮತ್ತೆ ಕಾರ್ ಸೆಕ್ಷನ್ ಇತ್ತಲ್ಲ ಅಲ್ಲಿಗೆ ಹೋಗಿದ್ವಿ. ಕಾರ್ ನೋಡಿಬಿಟ್ಟು ಜಸ್ವಿಕ್ ಹೇಗಿದ್ರು ಕಾರಲ್ಲಿ ಕರ್ಕೊಂಡೋಗಿ ಅಂತ ಹೇಳ್ತಾನೆ. ಹಾಗಾಗಿ ನಾವೇ ಕರ್ಕೊಂಡೋಗಿ ಕಾರಲ್ಲಿ ಕೂರಿಸಿದ್ವಿ, ಇಬ್ಬರೂ ಕೂರಿಸಿದ್ವಿ. ಕೂರಿಸ್ಬಿಟ್ಟು ಈ ಥರ ರಿಮೋಟ್ ಕಾರ್ ಇರುತ್ತೆ, ಅವರು ರಿಮೋಟಲ್ಲಿ ಎಲ್ಲ ವರ್ಕ್ ಮಾಡ್ತಾರೆ. ಸುಮ್ಮನೆ ಕೂತಿದ್ರು, ಅವನು ಓಡಿಸೋದ್ರೆ ಅವನಿಗೆ ಫೀಲ್ ಆಗುತ್ತೆ, ಆದರೆ ಅವರು ರಿಮೋಟಲ್ಲಿ ಅದನ್ನ ಆಪ್ರೇಟ್ ಮಾಡ್ತಾ ಇರ್ತಾರೆ. ಒಂದು 2-3 ರೌಂಡ್ ಹೋದ್ಮೇಲೆ ಅವನಿಗೆ ಸ್ವಲ್ಪ ಸಮಾಧಾನ ಆಯಿತು. ಜಸ್ವಿಕ್ ಯಾವಾಗಲಿದ್ರು ಅಷ್ಟೇ, ಎಲ್ಲಿಗೆ ಹೋದರೂ ಅಷ್ಟೇ, ಕಾರ್ ನೋಡಿದರೆ ಅದ್ರಲ್ಲಿ ಕೂತ್ಕೊಳ್ಳೇಬೇಕು, ಅದ್ರಲ್ಲಿ ರೈಡ್ ಮಾಡಿದ್ರೇ ಅವನಿಗೆ ಅದು ಹೋಗಿದ್ದ ಜರ್ನಿ ಕಂಪ್ಲೀಟ್ ಅಂತ ಅನಿಸುತ್ತೆ. ಹಾಗಾಗಿ ನಾವು ಇದೆಲ್ಲ ಮಾಮೂಲಿ, ಅವನ ಖುಷಿನೇ ನಮ್ಮ ಖುಷಿ ಅಂತ ನಾವು ಕೂರಿಸಿದ್ವಿ. ಅವನು ಒಂದು 2-3 ರೌಂಡ್ ಹೋಗಿ ಬಂದ. ಇಲ್ಲಿಂದ ಸೀದಾ ನಾವು ಈ ಕಾರ್ ರೈಡ್ ಏನಿದೆ ಅದನ್ನೆಲ್ಲ ಮುಗಿಸ್ಕೊಂಡು ಸೀದಾ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಮನೆಗೆ ಹೋಗೋ ದಾರಿಲೇ ಎಲ್ಲಾದರೂ ಹೋಟೆಲಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಮ್ಮ ಮನೆಯವರು ಹೋಟೆಲಲ್ಲೇ ಊಟ ಮಾಡ್ಕೊಂಡು ಹೋಗ್ಬಿಡೋಣ, ಮತ್ತೆ ನೀನು ಹೋಗಿ ಅಡುಗೆ ಮಾಡಿ ಊಟ ಮಾಡೋದು ನಿನಗೂ ಸ್ಟ್ರೈನ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಹೋಟ್ಲಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದರು. ಸರಿ ಅಂತ ನಾವಿವಾಗ ಮಾಲಿಂದ ಹೊರಗಡೆ ಹೊರಟ್ವಿ. ಅವರು ಮಕ್ಕಳನ್ನ ಕರ್ಕೊಂಡ್ರು, ಯಾಕೆಂದರೆ ಎಕ್ಸಿಲೇಟರ್ ಇರೋದ್ರಿಂದ ನನಗೆ ಸ್ವಲ್ಪ ಭಯ, ಹಾಗಾಗಿ ಅವ್ರ ಮಕ್ಕಳನ್ನ ಕರ್ಕೊಂಡು ಮುಂದೋದರು. ನಾನು ಎಕ್ಸಿಲೇಟರಲ್ಲಿ ಒಬ್ಬಳೇ ಹತ್ಬಿಟ್ಟು ಮತ್ತೆ ಕೆಳಗೆ ಹೋಗ್ಬಿಟ್ಟು ಮನೆ ಕಡೆ ಹೋಗೋಣ ಅಂತ ಈಗ ಮಾಲಿಂದ ಆಚೆ ಬಂದ್ವಿ.
ತನ್ವಿಕಾ ಜಸ್ವಿಕ್ ಅಂತೂ ಇನ್ನೂ ಅಲ್ಲೇ ಇರಬೇಕು ಅಲ್ಲೇ ಇರಬೇಕು ಅಂತ ಸ್ವಲ್ಪ ಹಠ ಮಾಡ್ತಾಯಿದ್ರು. ನಾವು ಏನೇನೋ ಪೂಸಿ ಮಾಡಿ ಆಮೇಲೆ ಇಲ್ಲ ಹೋಗೋಣ ಮನೆಗೆ, ಹೋಗ್ಬಿಟ್ಟು ದೋಸೆ ತಿನ್ನೋಣ ಅಂತ ಅಂದ್ಬಿಟ್ಟು ಅವನ್ನ ಇನ್ನೂ ಮಸ್ಕ ಹೊಡೆದ್ಬಿಟ್ಟು ಕರ್ಕೊಂಡು ಹೋದ್ವಿ. ಅಲ್ಲಿಂದ ಸೀದಾ ಅವನಿಗೆ ದೋಸೆ ಕೊಡ್ಸೋಣ ಅಂತ ಅಂದ್ಬಿಟ್ಟು ದೋಸೆ ಕಾರ್ನರಿಗೆ ಹೋದ್ವಿ. ಅವನಿಗಂತೂ ಯಾವ ಫುಡ್ ಇದ್ರೂ ಯಾವುದಿದ್ರೂ ದೋಸೆನೇ ಫೇವ್ರೇಟು. ನಮ್ಮ ಮನೆಯವ್ರು ಜಾಮೂನ್ ತಗೊಂಡ್ರು, ನಾನು ಇಡ್ಲಿ ಮತ್ತು ದೋಸೆ ತಗೊಂಡೆ. ನಂತರ ಸ್ವಲ್ಪ ಯಾಕೋ ಹೊಟ್ಟೆ ತುಂಬ್ದಂಗೆ ಅನ್ನಿಸ್ಲಿಲ್ಲ ಅಂತ ಸ್ವಲ್ಪ ಗೋಬಿ ತೊಗೊಂಡ್ವಿ. ಹೀಗೆ ಸ್ವಲ್ಪ ಸ್ವಲ್ಪ ತಿನ್ಕೊಬಿಟ್ಟು ಮನೆ ಕಡೆ ಹೊರಟ್ವಿ. ಜಸ್ವಿಕಾಗಲಿ ನಾನು ಸುಮಾರು ಮಕ್ಕಳನ್ನ ನೋಡಿದ್ದೀನಿ, ಎಲ್ಲರೂ ಅಷ್ಟೇ ಇಷ್ಟಪಡೋದೇ ದೋಸೆ ದೋಸೆ ದೋಸೆ. ಯಾವ ಹೋಟೆಲ್ಗೆ ಹೋದರೂ ಏನು ಹೋದರೂ ದೋಸೆನೇ ಇಷ್ಟಪಟ್ಟು ತಿಂತಾರೆ. ಚಿಕ್ಕ ಮಕ್ಕಳೆಲ್ಲ ಹಾಗೆ ಅಂತ ಅನಿಸುತ್ತೆ. ತನ್ವಿಕಾ ಏನು ತಿಂದರೂ ನನಗೆ ತಿನ್ಸೇ ತಿನ್ನಿಸ್ತಾಳೆ.
ಅದೇ ಹೆಣ್ಮಕ್ಳ ಪ್ರೀತಿ ಅಂದರೆ. ಊಟ ಮುಗಿಸ್ಕೊಬಿಟ್ಟು ಮನೆಗೆ ಬಂದ್ವಿ.
ಇದು ಇವತ್ತಿನ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you.